ಕೃಷಿ ಮೇಳದಾಗ ಆಕರ್ಷಕವಾಗಿ ಕಾಣುವಂತ ಒಂದು 3 ಫೂಟ್ ಆಕಳುಗಳಿವ. ಇದ್ರದ ಪ್ರೈಸ್ 4 ಲಕ್ಷ ಹತ್ರಿ. ಅಂದ್ರೆ ಇವು ಹಾಲು ಕೊಡೋದು 2ರಿಂದ 3 ಲೀಟರ್ ಹಾಲು ಕೊಡ್ತಾವತ್ತ.
ಇದೇ ಒಂದು ಸೋಲಾರ್ ಮೂಲಕ ಈ ರೀತಿ ಒಂದು ಮೋಟರ್ ಕಂಟಿನ್ಯೂ ಹೋಗಿತೈತಿ.
ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ. ಇವತ್ತು ನಾವೆಲ್ಲಿ ಬಂದೀವಪ್ಪ ಅಂದ್ರೆ ಬಾಗಲಕೋಟೆಗೆ ಬಂದಿದ್ರಿ. ಇಲ್ಲಿರುವಂಥ ಒಂದು ಕೃಷಿ ಮೇಳನ ನೋಡ್ಬೇಕಂತ ಬಂದಿದ್ದೀವಿ. ಭಾಳ ದಿನದಿಂದ ಒಂದು ಆಸೆ ಐತ್ರಿ ಕೃಷಿ ಮೇಳ ನೋಡ್ಬೇಕಂತೇಳಿ. 5 ದಿನದಿಂದ ನಡೆದಂಥ ಒಂದು ಕೃಷಿ ಮೇಳ ಇದೆ. ನಾವು ಲಾಸ್ಟ್ನೇ ದಿನ ಹೋಗಿದ್ದೆವು. ಬಟ್ ಇಲ್ಲಿ ಬೆಳೆದಿರುವಂಥ ರೈತರ ಬೆಳೆ ಆಗಿರ್ಬೋದು, ಯಾವ್ಯಾವ ರೀತಿ ಬೆಳಿತಾರೆ ಅನ್ನೋದನ್ನ ನೋಡ್ಬೇಕಂತೇಳಿ ಅಲ್ಲಿಂದ ಬಂದೀವಿ ನಾವು. ಬರ್ರಿ, ಯಾವ್ಯಾವ ರೀತಿ ಬೆಳೆದಾರ, ಏನೇನು ಅದಾವ, ಏನೇನು ಸಂಪೂರ್ಣವಾದ ಮಾಹಿತಿ ಕೊಡ್ತಾನಂತ ಬರ್ರಿ. ಎಂಟ್ರೆನ್ಸಿಗೆ ಬಂದೀವಿ ರೀ. ನಮಗೆ ಚಿಕ್ಕು ಗಿಡ ಮತ್ತು ಹಲವಾರು ರೀತಿ ವಿಭಿನ್ನವಾದ ಗಿಡಗಳನ್ನ ಬೆಳೆದನ್ನ ತೋರ್ಸ್ಯಾರ. ಅಗದಿ ಮನಗಂಡ ಬೆಳೆದಾವ್ರಿ. ಮತ್ತು ಜನನೂ ಸಿಕ್ಕಾಪಟ್ಟೆ ಕ್ರೇಜ್ ರೀ, ಸಿಕ್ಕಾಪಟ್ಟೆ ಮಂದಿ ಬಂದಿತ್ತು. ನಮಗೆ ಮೇನ್ ಇಂಟ್ರೆಸ್ಟಿಂಗ್ ನಾವು ಪ್ರಾಣಿಗಳನ್ನ ನೋಡ್ಬೇಕು ಅನ್ನೋ ಆಸೆಯಿಂದ ಬಂದಿದ್ದಿಲ್ಲಿ. ಅದಕ್ಕಾಗಿ ಪ್ರಾಣಿಗಳು ಎಲ್ಲಿದಾವತ್ತೆ ಹುಡುಕಾಡಕ್ಕೆ ಪ್ರಾರಂಭ ಮಾಡಿದ್ವು. ಹಲವಾರು ತದಲ್ಲಿ ಹುಡುಕಾಡಿದಾಗ ನಮಗೆ ಸಿಕ್ಕಿದ್ದು. ನಾವು ಅಗದಿ ಅದ್ರೊಳಗೆ ಬಂದಿದ್ದು ಲೇಟಾಗಿ ಬಂದಿದ್ದು, ಅದ್ರ ಸಂಬಂಧ ಅದು ದೌಡ್ ಸಿಗ್ಲಿಲ್ಲ. ಅದಕ್ಕಿಂತ ಮೊದಲ ರೈತರಿಗೆ ಬಹಳಷ್ಟು ಉಪಯೋಗ ಆಗುವಂತ ಒಂದು ಮಷಿನ್ ಬಗ್ಗೆ ಹೇಳ್ತೀನಿ ಬರ್ರಿ.
ರೈತರ ಸೋಲಾರ್ ಒಂದು ಮೋಟರ್ ಏನೈತ್ಲ ಇಲ್ಲಿ ಐತಿ ನೋಡ್ರಿ, ನೋಡ್ಬೋದು ನೀವು. ಇದ ಸೋಲಾರ್ ಮ್ಯಾಗಿಂದ ಇದ. ಹೆಂಗ್ ಹೆಂಗನ ಇದ ಹೆಂಗ ಹೆಂಗ ಎಲ್ಲೈತಿ. ಇದೇ ಒಂದು ಸೋಲಾರ್ ಮೂಲಕ ಈ ರೀತಿ ಒಂದು ಮೋಟರ್ ಕಂಟಿನ್ಯೂ ಹೋಗಿತೈತಿ. ಒಂದ್ 10 ಮೋಟರ್ ಹೋಗಿತೈತಲ್ಲ ನೀರಿದ.
ಅದನ್ನು ಮುಗಿಸ್ಕೊಂಡ ಇನ್ನ ರೈತರಿಗೆ ಬಹಳಷ್ಟು ಉಪಯೋಗ ಆಗುವಂತ ಒಂದು ಸಾಮಾನುಗಳನ್ನಾತು ಪ್ರದರ್ಶನಕ್ಕೆ ಇಟ್ಟಿದ್ರು. ಅದನ್ನೆಲ್ಲ ನೋಡಿದ್ವಿ ನಾವು. ಬಹಳಷ್ಟು ಉಪಯೋಗ ಆಗುವಂತ ಸಾಮಾನುಗಳು ಅದ್ರೊಳಗಿದ್ದು. ನೀವು ನೋಡ್ಬೋದು ಯಾವ್ಯಾವ ಮಷಿನ್ಗಳು ಅದಾವ ಅಂತೇಳಿ.
ಒಟ್ಟ ಹಣ್ಣು ಯಾವಾಗ ಬೆಳಕ್ ತಂದನು.
ಫೈನಲ್ ಆಗಿ ನಮ್ಗೆ ಪ್ರಾಣಿ ಪಕ್ಷಿಗಳ ಪ್ರದರ್ಶನ ಸಿಕ್ಕಿ ಅಲ್ಲಿಂದ ಬಂದೀವಿ ನಾವು. ಬಟ್ ನಾವು ಬಂದಿದ್ದು ತೊಡೆ ಲೇಟ್ ಆಗೈತೆ ಅಂತ ಆತಿ. ಯಾಕಂದ್ರೆ ಫಸ್ಟ್ನೇ ದಿನ ಎರಡನೇ ದಿನ ಬಂದಿದ್ರೆ ಹಲವಾರು ರೀತಿ ಅಂತ ಒಂದು ಪ್ರಾಣಿ ಪಕ್ಷಿಗಳು ಸಿಗ್ತಿದ್ದು. ಬಟ್ ನಾವು ನಾಲ್ಕನೇ ದಿನಕ್ಕೆ ಬಂದಿರೋದ್ರಿಂದ ನಮಗೆ ಖಾಲಿ ಖಾಲಿ ಭಾಳ ತೋರ್ಸಾಕತ್ತಿ. ಇದು ಸೇಮ್ ಮುಧೋಳ್ ನಾಯಿ ತರನ ಐತಿ, ಬಟ್ ಅದರಂಗ ಅಷ್ಟ ಹೈಟ ವೇಟ ಇಲ್ಲ, ಉದ್ದ ಇಲ್ಲ. ಸ್ವಲ್ಪ ಮುಧೋಳ್ ನಾಯಿ ಟೈಪ್ ಐತಿ. ಇದು ಬ್ಯಾರೆ ತಳಿ ಇರ್ಬೋದು.
ಇಲ್ಲಿದ ನೋಡ್ರಿ ಪಕ್ಕಾ ಜಬರಿ ಹೋಂತಾತು, ಟಗರ್ ಆತು, ಮತ್ತ ಇನ್ನು ಇದ್ರೊಳಗ ಬೇರೆ ಬೇರೆ ಅದಾವ, ನೋಡಾಕ್ರ ಬರ್ರಿ.
ನೋಡಪ್ಪ, ಯಾವ ನಮೂನಿ ದೊಡ್ಡದಾವ.
ಒಂದೊಂದು ಫೀಡ್ಬ್ಯಾಕ್ ಬರೀರಿ. ನಾವು ನಿಮ್ಮ ಫಾರ್ಮಿಗೆ ಬರ್ತೀವಿ, ನೀವು ನಮ್ಮ ಫಾರ್ಮಿಗೆ ಬರ್ರಿ. ಎಲ್ಲೈತಿ ನಿಮ್ಮ ಫಾರ್ಮ್? ಇಲ್ಲಿಂದ ಒಂದು 6-7 ಕಿಲೋಮೀಟರ್ ರೀ.
ಬಾ ಮುಂದೆ ನಡಿ.
ಇಲ್ಲ, ಬಾಗಲಕೋಟದೊಳಗೆ ಐತೇನ್ರಿ ಇದು? ಬಾಗಲಕೋಟೆ ರೀ. ಇಲ್ಲಿಂದ ಆದ್ರೆ 6 ಕಿಲೋಮೀಟರ್, ಬಸ್ ಸ್ಟ್ಯಾಂಡ್ಲಿಂದ ಆದ್ರೆ 1.
ಈಗೇನ್ ನೀವು ನೋಡಾತಿರಲ್ಲ ಈ ಎಮ್ಮೆ ಜಾಫರಾಬಾದಿ ಎಮ್ಮೆ, ಇದ 7ರಿಂದ 8 ಲೀಟರ್ ತನಕ ಹಾಲು ಕೊಡ್ತತಿ, ಅಟ್ ಕೆಪಾಸಿಟಿ ಐತಿ.
ಇಲ್ರಿ, ಅದ್ ಬಿಟ್ಟಾರಿ. ಹಾ, ಇಲ್ರಿ, ಅದು ಹೋಯ್ತು ಸರ್, ಈಗ ಅಲ್ಲೇ ಮನ್ಯಾಗ. ನಾವು ಅದನ್ನ ಮಾಡಿ.
ಈ ಒಂದು ಕೃಷಿ ಮೇಳದಾಗ ಆಕರ್ಷಕವಾಗಿ ಕಾಣುವಂತ ಒಂದು 3 ಫೂಟ್ ಆಕಳುಗಳಿವ. ಇದ್ರದ ಪ್ರೈಸ್ 4 ಲಕ್ಷ ಹತ್ರಿ. ಅಂದ್ರೆ ಜೋಡಿ ತಗೋಬೇಕತ್ತ, ಒಂದಕ್ಕೆ 2 ಲಕ್ಷ ಅಂತೆ. ಇವ 4 ಲಕ್ಷ ರೂಪಾಯಿ. ಇವು ಹಾಲು ಕೊಡೋದು 2ರಿಂದ 3 ಲೀಟರ್ ಹಾಲು ಕೊಡ್ತಾವತ್ತ. ಮನಿ ಒಳಗೂ ಸಾಕ್ಬೋದತ್ತ, ಮನಿ ಹೊರಗೂ ಸಾಕ್ಬೋದತ್ತ. ಯಾವ ರೀತಿ ಅದಾವ ಅಂತೇಳಿ ನೀವು ನೋಡ್ಬೋದು ಇಲ್ಲಿ.